ಜಾತಿ ಮತ ಭೇದವಿಲ್ಲದೆ ಸರ್ವರಿಂದಲೂ ಗೌರವಿಸಲ್ಪಡುವ ಹಲವಾರು ರೋಗಗಳಿಗೆ ಪರಿಹಾರವನ್ನ ಬಯಸಿ ಭಕ್ತ ಜನರು ಬರುತ್ತಿರುವ ಪುಣ್ಯಸ್ಥಳ ಈಶ್ವರಮಂಗಲ ಜುಮಾ ಮಸೀದ್ ಅಂಗಣದಲ್ಲಿ ಅಂತ್ಯ ವಿಶ್ರಾಂತಿ ಪಡೆಯುತ್ತಿರುವ ಬಹು ವಲಿಯುಲ್ಲಾ ಇ ಮಥೂರ್ ಅವರ ಹೆಸರಿನಲ್ಲಿ ಆಚರಿಸಿಕೊಂಡು ಬರುವ ಮಖಾಂ ಈಶ್ವರಮಂಗಲ ಮಖಾಂ ಉರುಸು ಮತ್ತು ಏಳು ದಿನಗಳ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮ ಜನವರಿ ಹತ್ತರಿಂದ ಹದಿನಾರರ ತನಕ ಈಶ್ವರಮಂಗಲ ಯಾಸೀನ್ ಮುತ್ತು ತಂಗಳ್ ನಗರದಲ್ಲಿ ನಡೆಯಲಿದೆ ಎಂದು ಉರುಸ್ ಸಮಿತಿ ಗೌರವಾಧ್ಯಕ್ಷ ಅಬ್ದುಲ್ ರಹಿಮಾನ್ ಹಾಜಿ ಮೇನಾಲ ಮತ್ತು ಜಮಾಅತ್ ಕಮಿಟಿಯ ಮಾಜಿ ಅಧ್ಯಕ್ಷ ಅಬ್ದುಲ್ ಸಲಾಂ ಹಾಜಿ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಜನವರಿ ಹತ್ತರಂದು ಬೆಳಗ್ಗೆ ಈಶ್ವರಮಂಗಲ ಎಂಜಿಎಂ ಖತೀಬ ಸೈಯದ್ ಎನ್ಪಿಎಂ ಜಲಾಲುದ್ದೀನ್ ತಂಗಳ್ ಅಲ್ ಬುಖಾರಿ ಅವರು ಧ್ವಜಾರೋಹಣ ಮಾಡಲಿದ್ದಾರೆ. ರಾಮಂದಳಿ ಸೈಯದ್ ಮೊಹಮ್ಮದ್ ಕೋಯ ತಂಗಳ್ ಅವರು ಧಾರ್ಮಿಕ ಮತ ಪ್ರವಚನ ಉದ್ಘಾಟಿಸಲಿದ್ದಾರೆ. ಈಶ್ವರಮಂಗಲ ಎಂಜಿಎಂ ಖತೀಬ ಸೈಯದ್ ಎನ್ಪಿಎಂ ಜಲಾಲುದ್ದೀನ್ ತಂಗಳ್ ಅಲ್ ಬುಖಾರಿ ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ ಎಂದಿದ್ದಾರೆ.
ಹಲವಾರು ವರ್ಷಗಳಿಂದ ಈಶ್ವರಮಂಗಲದ ಮೊಹಿಯುದ್ದೀನ್ ಜುಮಾ ಮಸೀದಿ ಅಂಗಣದಲ್ಲಿ ಅಂತ್ಯವಿಶ್ರಾಂತಿಯನ್ನು ಹೊಂದುತ್ತಿರುವಂತಹ ಅಲ್ಲಾಹನ ಪವಾಡ ಪುರುಷರಾದಂತಹ ವಲಿಯುಲ್ಲಾಹಿ ಮಶೂರ್ ರದಿಯಲ್ಲಾಹು ಮಹಾನುಭಾವರ ಹೆಸರಿನಲ್ಲಿ ಈಶ್ವರಮಂಗಲದ ಜಮಾಅತರು ಸೇರಿಕೊಂಡು ಪುರಾತನ ಕಾಲದಿಂದಲೂ ನಡೆಸಿಕೊಂಡು ಬರುವಂತಹ ವಾರ್ಷಿಕ ಉರುಸ್ ಕಾರ್ಯಕ್ರಮ. ಪ್ರತಿ ವರ್ಷವೂ ಈ ಒಂದು ಉರುಸ್ ಕಾರ್ಯಕ್ರಮದ ಜೊತೆ ಏಳು ದಿನಗಳ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮ ಕೂಡ ನಡೆದುಕೊಂಡು ಬರುವಂತಹ ಪದ್ಧತಿ. ಈ ವರ್ಷ ಜನವರಿ ಹತ್ತರಿಂದ ಜನವರಿ ಹದಿನಾರರ ತನಕ ಏಳು ದಿನ ರಾತ್ರಿಗಳಲ್ಲಿ ಉರುಸ್ ಕಾರ್ಯಕ್ರಮ ನಡೆಯಲಿದೆ. ಪ್ರಥಮ ದಿನ ಜನವರಿ ಹತ್ತನೇ ತಾರೀಕಿನಂದು ಬೆಳಿಗ್ಗೆ ಗಂಟೆ ಒಂಬತ್ತು ಗಂಟೆಗೆ ಧ್ವಜಾರೋಹಣ ನಡೆಯಲಿದೆ. ನಮ್ಮ ಜಮಾಯತಿನ ಖತೀಬರಾದಂತಹ ಭವನ್ಯರಾದ ಅಸಯ್ಯದ್ ಜಲಾಲುದ್ದೀನ್ ಅಲ್ ಬುಖಾರಿ ತಂಗಳ್ ಕುನ್ನಂಗುಯಿರವರು ನಮ್ಮ ಖತೀಬರು ಕೂಡ, ಅವರು ಧ್ವಜಾರೋಹಣಕ್ಕೆ ನೇತೃತ್ವ ನೀಡಲಿದ್ದಾರೆ.